ಬಂಧುಗಳೇ ನಮಸ್ಕಾರ. ನಿಮ್ಗೆಲ್ಲ ಗೊತ್ತಿದ್ದಂಗೆನೆ ಇವತ್ತು ರಾಜ್ಯಾದ್ಯಂತ ಕನ್ನಡಿಗರ ಹಬ್ಬ ಅಂತಾನೆ ಹೇಳಲು ಇಷ್ಟಪಡುವಂತ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ನಾಡಿನ ಕನ್ನಡ ಜನತೆಗೆ ಹಾಗೂ ಈ ರಾಜ್ಯದ ಎಲ್ಲ ಮತದಾರ ಬಂಧುಗಳಿಗೆ. ನಿಮ್ಗೆಲ್ಲ ಗೊತ್ತಿದ್ದಂಗೆನೆ ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ವನ್ನ ಆಚರಣೆ ಮಾಡ್ತಾ ಇವತ್ತು ರಾಜ್ಯದಲ್ಲಿ ರಾಜ್ಯ ವ್ಯಾಪ್ತಿಯಲ್ಲಿ ಒಂದಷ್ಟು ಸಂಚಲನ ಮೂಡಿಸಿರುವಂತ KRS ಪಾರ್ಟಿಯಿಂದ ಇವತ್ತೊಂದು ಮಹಾನ್ ಒಂದು ಇದನ್ನ ಇಟ್ಕೊಂಡಿದೀವಿ. ಏನಪ್ಪಾ ಅನ್ನೋದಾದ್ರೆ, ಪ್ರತಿಯೊಬ್ಬ ಈ ನಾಗರಿಕ, ಈ ರಾಜ್ಯದಲ್ಲಿ ಹುಟ್ಟಿರುವಂತ ಪ್ರತಿಯೊಬ್ಬ ನಾಗರಿಕರು ನಮ್ಮ ಹಿಂದೂ ಸಂಪ್ರದಾಯದ ಮೇರೆಗೆ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ಇದು ವರ್ಷಕ್ಕೆ ಒಂದು ಬಾರಿ ಬರುವಂತ ಹಬ್ಬ ಆಗಿರ್ತದೆ. ಇದು ಸುಗ್ಗಿ ಹಬ್ಬ, ನಾಡ ಹಬ್ಬ, ಮತ್ತೆ ಎಳ್ಳು ಬೆಲ್ಲ ತಿನ್ನುವಂತ ಒಂದು ಹಬ್ಬ. ಹಾಗಾಗಿ ನಾವು ಈ ಭಾಗದಲ್ಲಿ ಅಂದ್ರೆ ಏನು ಗೋವುಗಳ ರಕ್ಷಣೆಯಿಂದ ಗೋವುಗಳಿಗೆ ಪೂಜೆ ಮಾಡಿ, ಅಂದ್ರೆ ನಾವೇನ್ ಹೇಳ್ತೀವಿ, 101 ಕೋಟಿ ದೇವತಾನು ದೇವತೆಗಳು ಒಳಪಟ್ಟಿರುವಂತಹ ಹಸುವನ್ನ ನಾವು ಇವತ್ತು ರೈತರು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಪ್ರತಿಯೊಬ್ಬರು ಪೂಜೆ ಮಾಡಿ ಆ ತಾಯಿಗೆ ಒಂದು ಚಿರಋಣಿಯಾಗಿ ಈ ನಾಡಿನ ದೇಶ, ಭಾಷೆ, ಸಿಹಿಯನ್ನ ತಿಂತ ಮತ್ತೆ ಸಿಹಿಯನ್ನ ಹಂಚುತ್ತಾ ಈ ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಂದು ಬಾರಿ ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು. ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತು ನಾವೊಂದು ಎದ್ದೇಳು ಕನ್ನಡಿಗ ಪಕ್ಷ ಸೇರು ಬಾ ಅನ್ನುವ ಒಂದು ಪತ್ರವನ್ನ ಕೊಡ್ತಾ ಅವರಿಗೆ ಎಳ್ಳು ಬೆಲ್ಲವನ್ನ ಹಂಚಿ ನಿಮ್ಮ ಕುಟುಂಬಸ್ಥರು ಮತ್ತೆ ನಿಮ್ಮ ಪ್ರತಿಯೊಬ್ಬರು ಕೂಡ ಇಂಥ ಆಚರಣೆಗಳಲ್ಲಿ ನಾವೆಲ್ಲ ಒಂದಾಗಬೇಕು. ಮತ್ತೆ ರಾಜ್ಯದ ಒಂದು ಒಳಿತಿಗಾಗಿ, ರಾಜ್ಯದ ಒಳ್ಳೆಯ ಒಂದು ಭವಿಷ್ಯಕ್ಕಾಗಿ, ಈ ನಾಡಿನ ಒಂದು ಏಳಿಗೆಗಾಗಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮೆಲ್ಲರ ಬೆಂಬಲ ಬೇಕಾಗಿದೆ, ತಮ್ಮೆಲ್ಲರ ಪ್ರೋತ್ಸಾಹ ಬೇಕಾಗಿದೆ, ತಮ್ಮೆಲ್ಲರ ಒಂದಷ್ಟು ಈ ರಾಜ್ಯದಲ್ಲಿ ಏನಾದ್ರೂ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ ಅನ್ನೋದಾದ್ರೆ ಇವತ್ತು ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ರಾಜಕೀಯ ಪಕ್ಷವನ್ನಾಗಿ ಹೊರಹೊಮ್ಮಿರುವಂತ KRS ಪಾರ್ಟಿಯವರು ಇವತ್ತೊಂದು ಮಹಾನ್ ದೊಡ್ಡದ ಮಟ್ಟದಲ್ಲಿ ಇಲ್ಲ ಅಂದ್ರೂ ಕೂಡ ಒಂದು ಮಟ್ಟದಲ್ಲಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಷ್ಟು ಹೆಸರನ್ನ ಮಾಡ್ತಾ ಈ ರಾಜ್ಯದಲ್ಲಿ ಇರುವಂತ ಪ್ರತಿಯೊಬ್ಬರು ನಾಗರಿಕರು ಸಮಾನರು, ನಾವೆಲ್ಲ ಒಂದೇ. ಈ ವಿಚಾರದಲ್ಲಿ ಬಂದಾಗ, ರಾಜಕೀಯ ಅಂತ ಬಂದಾಗ KRS party ಇವತ್ತು ಜನಸಾಮಾನ್ಯರ, ಬಡವರ, ಪರವಾಗಿ ಒಂದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಈ ರಾಜ್ಯದಲ್ಲಿ ಒಂದು ಸಂಚಲನವನ್ನ ರೂಪಿಸಿರುವಂತದ್ದು. ಇವತ್ತು ಆಲ್ರೆಡಿ ಗೊತ್ತಿರ್ಬೇಕು, ಬೇರೆ ರಾಜ್ಯದ ಅಂದ್ರೆ ಬೇರೆ ಪಕ್ಷಗಳ ನಡುವೆಯಲ್ಲೂ ಕೂಡ ಇವತ್ತು ಮೂರನೇ ಸ್ಥಾನದಲ್ಲಿ ನಾವಿದ್ದೇವೆ. ಈಗ ಎಲ್ಲ ನೋಡ್ಕೊಳಕ್ ಹೋದ್ರೆ ಎರಡು ಮಾತ್ರ ಇದು ಮೂರ್ದು ಇದು ಒಂದರಲ್ಲಿ ಮಿಂಗಲ್ ಆಗ್ಬಿಟ್ಟಿದೆ. ಹಾಗಾಗಿ ಇವತ್ತೊಂದು ಮೂರನೇ ಹಂತ ಮೂರನೇ ಸ್ಥಾನದಲ್ಲಿ ಇರುವಂತ KRS party ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ರೂಪಿಸ್ತಾ ಇದೆ. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಂದು ಬಾರಿ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತೆ ಇವತ್ತು ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಅಧ್ಯಕ್ಷ ಆಗಿರುವಂತಹ ನಮ್ಮ ನಾಗಭೂಷಣ್ ಅವರು, ಭೈರೇಶ್ ಅವರು, ನಾಗರಾಜ್ ಅವರು, ರಾಜಣ್ಣ ಅವರು, ಆನಂದ್ ಅವರು, ವಿನಯ್ ಕುಮಾರ್ ಅವರು, ಚಿಕ್ತಿಮಾಚಾರ್ ಅವರು, ಸಂದೀಪ್ ಅವರು, ಮುನ್ರಾಜ್ ಅವರು, ಶಾಬಾಷ್ ಅವರು, ಗಿರೀಶ್ ಅವರು,
ರಾಜಣ್ಣ, ಸಂದೀಪ್, ಮುನಿರಾಜು, ಗಿರೀಶ್,
ರೋಸ್ಲಿನ್, ಗಂಗಾ, ತೇಜ, ತೇಜ, ತೇಜ,
ರೋಸ್ಲಿನ್ ಮೇಡಮ್ ಅವರು, ಗಂಗಾ ಮೇಡಮ್ ಅವರು, ತೇಜ ಮೇಡಮ್ ಅವರು, ವೆಂಕಟರಮಣಪ್ಪ ಅವರು, ಇಷ್ಟೆಲ್ಲ ಸೇರಿ ಇವತ್ತು ಯಲಹಂಕದಲ್ಲಿ ಒಂದು ಸಿಹಿಯನ್ನ ಹಂಚುತ್ತಾ, ನಿಮ್ಮ ಜೀವನದಲ್ಲಿ ಸಿಹಿ ಕಹಿ ಇದ್ದೇ ಇರುತ್ತೆ.
ವೆಂಕಟರಮಣಪ್ಪ ಎಂ,
ಹಾಗಾಗಿ ಎರಡು ಸಮತೋಲನವಾಗಿ ಇರ್ಬೇಕು. ಬರೀ ಸಿಹಿನೇ ತಿನ್ಬಿಟ್ರೆ ಅದು ಆರೋಗ್ಯಕ್ಕೆ ಹಾನಿಕರ. ಕಹಿನೂ ಇರ್ಬೇಕು. ನಿಮ್ಮ ಎಲ್ಲ ಕುಟುಂಬದಲ್ಲೂ ಮತ್ತೆ ಈ ರಾಜ್ಯದ ಪ್ರತಿಯೊಬ್ಬ ಕುಟುಂಬದಲ್ಲೂ ಕೂಡ ಸಿಹಿಯನ್ನ ಕಹಿಯನ್ನ ತಿಂತ ಎರಡನ್ನೂ ಕೂಡ ಸಮಪಾಲವಾಗಿ ತಗೊಂಡು ಈ ರಾಜ್ಯದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತಾ ಒಳ್ಳೆ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ನೀವೆಲ್ಲ ಬೆಳೀರಿ. ಮತ್ತೆ ರಾಜ್ಯದ ಜನ ತಾವೆಲ್ಲ ನೋಡ್ತಾ ಇದ್ದೀರಾ, ತಾವೆಲ್ಲ ಮುಂಬರುವ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಮ್ಮ ಪಕ್ಷದ ಸೇನಾನಿಗಳು ನಿಂತ್ಕೊಂತಾರೆ. ಹಾಗಾಗಿ ಒಂದು ಮಟ್ಟಿಗೆ ಜನರನ್ನ ಗೆಲ್ಲುವಂತ ಮನ ಮುಟ್ಟುವಂತ ಕೆಲಸಗಳನ್ನ ಮಾಡ್ಬೇಕು. ಇವತ್ತು ಜನ ಏನ್ ಮಾಡ್ತಾ ಇದಾರೆ ಅನ್ನೋದಾದ್ರೆ, ನನಗೆ ಯಾಕೆ ಬೇಕು, ಯಾರೋ ಒಬ್ರು ಮಾಡ್ತಾರೆ ನಾವು ಮಾಡಿಸ್ಕೊಳ್ಳೋಣ ಅನ್ಕೊಂಡಿರ್ಬೋದು. ಆದ್ರೆ KRS party ಇದು ಒಂದು ರಾಷ್ಟ್ರೀಯ ರಾಜ್ಯದ ಒಂದು ಪಕ್ಷವಾಗಿರೋದಕ್ಕೋಸ್ಕರ ತಮ್ಮೆಲ್ಲರ ಬೆಂಬಲ ಮತ್ತೆ ನಿಮ್ಮ ಕುಟುಂಬದ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ, ಈಗ ನಾವು ಗೌರವಾನ್ವಿತ ಅಧ್ಯಕ್ಷ ಏನಾದ್ರು ಮಾತಾಡೋಂತಿದ್ರೆ ಒಂದೆರಡು ಮಾತುಗಳನ್ನ ಮಾತಾಡ್ಬೋದು. ಹಾಗಾಗಿ ಯಾರಾದ್ರೂ ಮಾತಾಡೋಂಥವ್ರು ಇದ್ರೆ ಮಾತಾಡಿ ಸರ್.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ನಮಸ್ತೆ ಬಂಧುಗಳೇ, ನಾನು ವೆಂಕಟರಮಣಪ್ಪ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಸರ್ ಅವರು ಚೆನ್ನಾಗಿ ಹೇಳಿದ್ರು. ಇವತ್ತು ನಮ್ಮ ಸುಗ್ಗಿ ಹಬ್ಬ, ಹೊಸ ವರ್ಷದ ಪ್ರಥಮವಾಗಿ ಬಂದಂತಹ ಇದು ಸಂಕ್ರಾಂತಿ, ಮಹಾ ಸಂಕ್ರಾಂತಿ ಹಬ್ಬ. ಅದನ್ನ ನಾವು ನಮ್ಮ KRS ಪಕ್ಷ ಏನು ನಮ್ಮ ಇದೆಲ್ಲ ಒಂದು ಕುಟುಂಬ. ನಮ್ಮ KRS ಪಕ್ಷದ ಸೈನಿಕರು, ಪದಾಧಿಕಾರಿಗಳು ಎಲ್ಲ ಒಂದು ಕುಟುಂಬದಲ್ಲಿ ನಾವು ಈ ರೀತಿ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಆಚರಿಸ್ತಾ ಇದೀವಿ. ಆ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರು ಬಾ ಎಂಬ ಅಭಿಯಾನದ ಜೊತೆಗೂ ನಾವು ಎಳ್ಳು ಬೆಲ್ಲವನ್ನ, ಸಿಹಿಯನ್ನ ನಮ್ಮ ನಾಡಿನ ಜನತೆಗೆ ಹಂಚಿ, ಮತ್ತೆ ಅವ್ರಿಗೆ ಗೊತ್ತು ಯಾವ ರೀತಿ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಎಲ್ಲ ಕೆಲಸಗಳು ಮಾಡ್ತಾ ಇದೆ ಅನ್ನೋದು. ಅದರಿಂದ ಪ್ರಾಮಾಣಿಕವಾಗಿ, ಸ್ವಚ್ಛ, ಪ್ರಾಮಾಣಿಕ, ದಕ್ಷವಾಗಿ ಕೆಲಸ ಮಾಡುವಂತವ್ರನ್ನ ಅಧಿಕಾರಕ್ಕೆ ತನ್ನಿ ಅಂತ ನಾವು ಜನರಲ್ಲಿ ಮನವಿ ಮಾಡ್ಕೊಂತ ಇದೀವಿ. ಮತ್ತೆ ನೊಂದವರ ಪರವಾಗಿ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಎಲ್ಲಿ ಅನ್ಯಾಯ ಆಗ್ತಾ ಇರ್ತದೋ ಅದ್ರ ವಿರುದ್ಧವಾಗಿ ಧ್ವನಿ ಎತ್ತುವಂತ ಪಕ್ಷ ನಮ್ಮ KRS ಪಕ್ಷ ಆಗಿರ್ತದೆ. ಅದಕ್ಕೋಸ್ಕರ ಆ ಭ್ರಷ್ಟಾಚಾರ ಮುಕ್ತ ಮಾಡೋದಕ್ಕೆ, ಮತ್ತೆ ಮೊನ್ನೆ ಎಲ್ಲ ಮೈಸೂರಲ್ಲಿ ನಾವು ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡೋದಕ್ಕೆ ಜಾಥೆ ಎಲ್ಲ ಹಮ್ಮಿಕೊಂಡಿದ್ವಿ. ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾನಾ ತರವಾದಂತ ಅಭಿಯಾನಗಳನ್ನೆಲ್ಲ ಮಾಡ್ತಾ ಬರ್ತಾ ಇರ್ತೀವಿ. ಎಲ್ಲ ನಾವು ಮಾಡೋದೆಲ್ಲ ನಮ್ಮ ಕರ್ನಾಟಕ ನಾಡಿನ ಜನತೆಗೋಸ್ಕರ, ದೇಶಕ್ಕೋಸ್ಕರ, ನಾಡು ನುಡಿ ನೆಲ ಭಾಷೆಗೋಸ್ಕರ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಈ ನಮ್ಮ KRS ಪಕ್ಷದ ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ನಾಡಿನ ಜನತೆಗೆ ಮತ್ತೊಮ್ಮೆ ಹೊಸ ವರ್ಷದ ಮತ್ತು ಮಕರ ಸಂಕ್ರಾಂತಿಯ ಶುಭಾಶಯಗಳು. ಎಲ್ಲರ ಜೀವನದಲ್ಲಿ ಸಿಹಿ ಕಹಿ ಎರಡು ಸಮಾನವಾಗಿರ್ಲಿ. ಈ ವಿಚಾರವಾಗಿ ನಮ್ಮ ಗೌರವ ಅಧ್ಯಕ್ಷರಾದಂತ ನಾಗಭೂಷಣ್ ಅವರು ಎರಡು ಮಾತು ಮಾತಾಡ್ಬೇಕು. ಯಾರಿಗೆ? ನಮ್ಮ ನಾಗರಾಜ್ ಸರ್ ಅವರು ಉಸ್ತುವಾರಿಗಳು, ಅವರು ಒಂದು ಮಾತು ಮಾತಾಡ್ತಾರೆ. ಮಾತಾಡ್ತಾರೆ.
ಬಂಧುಗಳೇ ನಮಸ್ಕಾರ. ಇವತ್ತೇನು ಸಂಕ್ರಾಂತಿ ಹಬ್ಬದ ನಾಡಿನ ಜನತೆಗೆ ಶುಭಾಶಯಗಳು ಹಾಗೂ ಎಲ್ಲ ಕನ್ನಡ ಜನತೆಗೆ ಶುಭಾಶಯ. ಬಂಧುಗಳೇ, ಈ ಬಾರಿ ಏನು ಈಗ ಆಲ್ರೆಡಿ ಒಂದು 2 ವರ್ಷದಿಂದ ನಾವು ಪ್ರತಿ ಬಾರಿ ಎಳ್ಳು ಬೆಲ್ಲ ಹಂಚುವಂತ ಕೆಲಸಗಳನ್ನ ಮಾಡ್ತಾ ಇದೀವಿ ಯಲಹಂಕ ಭಾಗದಲ್ಲಿ. ಯಲಹಂಕ ಭಾಗದ ನಮ್ಮ KRS ಪಕ್ಷದ ಎಲ್ಲ ಸದಸ್ಯರು ಸೇರ್ಕೊಂಡು ನಾವು ಎಲ್ಲ ಜನರಿಗೆ, ನಮ್ಮ ಕನ್ನಡದ ಎಲ್ಲಾ ಜನರಿಗೆ ಎಳ್ಳು ಬೆಲ್ಲ ಹಂಚುವಂತ ಕೆಲಸಗಳನ್ನ ನಾವು KRS ಪಕ್ಷದ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ನೋಡಿರ್ಬೋದು, ನಮ್ಮ KRS ಪಕ್ಷದ ತಂಡ ಅತಿ ಉತ್ಸಾಹವಾಗಿ ಎಲ್ಲಾರು ಜೊತೆಯಲ್ಲಿ ಸೇರ್ಕೊಂಡು ಬೆಳಗ್ಗೆನೆ ಬಂದು ಎಲ್ಲಾರು ತುಂಬಾ ಶ್ರಮಪಟ್ಟು ಎಳ್ಳು ಬೆಲ್ಲನ ಪ್ಯಾಕ್ ಮಾಡಿ, ನಮ್ಮ ಅದರಲ್ಲೂ ಹೆಣ್ಣು ಮಕ್ಕಳಂತೂ ನಮ್ಮ ಮನೆಯಲ್ಲಿ ಏನೇ ಕೆಲಸ ಇದ್ರು ಕೂಡ ಪಾಪ ಬಿಟ್ಟು ಬಂದು ಪಾಪ ನಮ್ಮ KRS ಪಕ್ಷದ ಕೆಲಸ ಇದು, ನಮ್ಮ ಮನೆ ಕೆಲಸ ಇದು ಅಂತ ಹೇಳಿ ಎಲ್ಲಾರು ಮುಂದೆ ಬಂದು ಬೆಳಗ್ಗೆನೆ ಬಂದು ಎಲ್ಲ ಪ್ಯಾಕ್ ಮಾಡಿ ತುಂಬಾ ಚೆನ್ನಾಗಿ ಹಬ್ಬವನ್ನು ಆಚರಿಸ್ಬೇಕು ಅಂತ ಹೇಳಿ ಮುಂದೆ ಬಂದು ಮಾಡ್ತಾ ಇದ್ದಾರೆ. ಈ ಬಾರಿ ತುಂಬಾ ಖುಷಿ ಆಗ್ತದೆ ನನಗೆ ಮಾತಾಡ್ಲಿಕ್ಕೆ. ಇನ್ಯಾರಾದ್ರೂ ದಯವಿಟ್ಟು ಯಾರಾದ್ರೂ ಮಾತಾಡೋಂಗಿದ್ರೆ ಮಾತಾಡಿ. ಕಾರ್ಯಕ್ರಮವನ್ನ ಮುಂದುವರ್ಸೋಣವಾ? ಓಕೆ, ಈ ಕಾರ್ಯಕ್ರಮ ಮುಂದುವರಿಸ್ತೀವಿ, ನೋಡ್ತಾ ಇರಿ. ನಮ್ಮ ಮುನ್ರಾಜ್ ಅವರು ಮಾತಾಡ್ತಾರೆ. ಸರ್, ಒಂದು ಮಾತಾಡಿ ನೀವು ಒಂದು.
ಎಲ್ಲ ಸಾರ್ವಜನಿಕರಿಗೂ ಹಾಗೂ ಕರ್ನಾಟಕ ಬಂಧುಗಳಿಗೆ ಮಕರ ಸಂಕ್ರಾಂತಿ ಶುಭಾಶಯಗಳು. ನಾವು ಇವತ್ತು ಬೇರೆ ಪಕ್ಷದ ಜೊತೆ ನಾವು ಯಾವುದೇ ವಿಷಯ ಮಾತಾಡಲ್ಲ. ಏನಿದ್ರು ನಮ್ಮ ಪಕ್ಷ, ನಮ್ಮ ಜನ, ನಮ್ಮ ಹಿತಕ್ಕೋಸ್ಕರ ಮಾತಾಡ್ತಾ ಇದೀವಿ. ಅದನ್ನು ಬಿಟ್ಟು ಬೇರೆ ಪಕ್ಷದವ್ರನ್ನ ದೂಷಿಸೋದು, ಅವ್ರನ್ನ ದ್ವೇಷಿಸೋದು ಮಾಡಲ್ಲ. ನಾವು ನಮ್ಮ ಪಕ್ಷನ ಅಭಿವೃದ್ಧಿ ಮಾಡಿ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಎಲ್ಲ ಜನತೆಗಳು ಕೈ ಮುಗಿದು ಕೇಳ್ಕೊಂತ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಲ್ಲಿಕಾರ್ಜುನ್, ಯಲಹಂಕ ವಿಧಾನಸಭಾ ಕ್ಷೇತ್ರ ತಾಲೂಕು ಅಧ್ಯಕ್ಷ. ಇಲ್ಲೆಲ್ಲ ಕಾರ್ಯಕರ್ತರು ಬಂದಿರ್ತಾರೆ, ಪದಾಧಿಕಾರಿ ಹಾಗೆ ಕಾರ್ಯಕರ್ತರು, ಆಮೇಲೆ ಸೈನಾನಿಗಳು, ಆಮೇಲೆ ನಮ್ಮ ಹೆಣ್ಮಕ್ಳಾದಂತ ಎಲ್ಲರೂ ಬಂದಿದ್ದಾರೆ. ಅವ್ರೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಲೈವ್ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಕೂಡ ಕರ್ನಾಟಕದ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು KRS ಪಕ್ಷದಿಂದ ಒಂದು ಏನು ಎಳ್ಳು ಬೆಲ್ಲ ಕಾರ್ಯಕ್ರಮ ಇದೆ, ಅದು ಎಲ್ಲ ಒಂದು ನಮ್ಮ ಇರ್ತಕ್ಕಂಥ ಸೈನಾನಿಗಳು ಪ್ರತಿಯೊಬ್ಬರಿಗೂ ಕೂಡ ಒಂದು ಎಳ್ಳು ಬೆಲ್ಲ ರೀತಿಯಲ್ಲಿ ಹಂಚ್ಬೇಕಂತ ನಾವೊಂದು ಕಾರ್ಯಕ್ರಮ ಮಡಿಕೊಂಡಿವಿ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಕೂಡ ಈ ಒಂದು ಜಾಯಿನ್ ಆಗಿದ್ದಾರೆ, ಮತ್ತೆ ತಾವೆಲ್ಲ ನೋಡ್ತಾ ಇದ್ದೀರಿ. ನಮ್ಮ ಜೊತೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಯಲಹಂಕ ವಿಧಾನಸಭೆದ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಇಂಥ ಒಂದು ಕಾರ್ಯಕ್ರಮ, ಪ್ರತಿಯೊಂದು ಕಾರ್ಯಕ್ರಮಗಳು ನಾವು ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಪ್ರತಿಯೊಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಹೊರಗಡೆ ಇರ್ತಕ್ಕಂಥ ಒಂದು ಏನು ನಮ್ಮ ರಾಜಕಾರಣಿಗಳು ಇದ್ದಾರೆ, ಹಾಗೆ JCB ಪಕ್ಷಗಳು ಅಂತ ಕರಿತೀವಿ. ಇಲ್ಲಿವರೆಗೂ ಈ ಒಂದು ನಾಡಿಗೆ ಒಂದು ಒಳ್ಳೆ ಕೊಡುಗೆ ಅನ್ನೋದು ಏನು ಅವ್ರದ್ದು ಯಾವ ರೀತಿ ಇಲ್ಲ. ಹಾಗಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಪ್ರತಿಯೊಂದು ಕೂಡ ಜನರಿಗೆ ತಲುಪೋ ರೀತಿ ಒಳ್ಳೆ ರೀತಿಯಲ್ಲಿ ನಾವು ಭಾವಿಸ್ತಾ ಇದ್ದೀವಿ. ಹಂಗಾಗಿ ತಮ್ಮೆಲ್ಲರಿಗೂ ಬಂದಿರತಕ್ಕಂಥ ಮತ್ತೆ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಇಲ್ಲಿ ನೋಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ನಮಸ್ತೆ. ಕರ್ನಾಟಕದ ಜನತೆಗೆ ಹ್ಯಾಪಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಉಳಿಸಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಬೆಳೆಸಿ. ನಮಸ್ತೆ.
ಸರಿ, ನಾವು ಈಗ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದೀವಿ. ಎಲ್ಲ ನಮ್ಮ ನಾಡಿನ ಈ ಭಾಗದ ಜನರಿಗೆ ಎಲ್ಲ ಸಿಹಿ ಹಂಚೋ ಕಾರ್ಯಕ್ರಮ ಮಾಡ್ತಾ ಇದೀವಿ. ಬನ್ನಿ.
ನನಗೆ ಕುಂತೀರಿ ನೀವು ಹೆಂಗೆ ತಿರ್ಸಿ ನಾನು ನೋಡಿದೆ, ಲೈವ್ ಸರಿ ಇಲ್ಲ. ಅತಿ ಶುಭಾಶಯ ಕೋರಿ ಎಲ್ಲರಿಗೂ. ಹ್ಯಾಪಿ ಸಂಕ್ರಾಂತಿ ನಿಮ್ಮ ಕುಟುಂಬದವ್ರಿಗೂ ನಿಮಗೂ.
ಬನ್ನಿ ಬನ್ನಿ ಸರ್. ಎಲ್ಲರೂ ಕೊಡಿ. ಅವ್ರನ್ನ ಕರೀರಿ, ಅವ್ರನ್ನ ಕರೀರಿ.
ಸರ್, ಎಲ್ಲರೂ ಬನ್ರಿ.
ರೋಡ್ ಇಂದ ಈ ಕಡೆ ಬನ್ನಿ, ರೋಡ್ ಜಾಗ ಬಿಡಿ.
ಮೇಡಮ್ ಅವ್ರು ಕೊಡ್ರಿ.
ಯಾಕೆ ಅಲ್ಲಿ ನಿಂತ್ಕೊಂಡ್ರಿ? ಬನ್ನಿ.
ಮುಂದೆ ಹೋಟ್ಲ್ ಐತೆ, ಒಂದು ಇಂಚ್ ಅಂತ ಕೊಟ್ಟು ಬಂದ್ಬಿಡ್ತೀನಿ. ದೋಸೆ ಹಾಕೋದು. ಬರ್ತಾ ಇದ್ರೆ ಹಿಂದೆ ಬಂದ್ಬಿಡ್ತೀವಿ ಅಪ್ಪನಿಗೆ.
Happy Sankranti sir. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮೇಡಮ್. ರೋಡ್ಗೆ ಟ್ರಾಫಿಕ್ ಆಗುತ್ತೆ, ಟ್ರಾಫಿಕ್ ಆಗುತ್ತೆ. ಅವ್ರಿಗೆ ಅವ್ರಿಗೆ ಹೆಸರಿಗೆ ಕೊಡಿ. ಅಲ್ಲಿ ಅಲ್ಲಿ ಕೊಡಿ, ಅಲ್ಲಿ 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 ಬಂದು. ರೋಡ್ಗೆ ಟ್ರಾಫಿಕ್ ಆಗ್ಬಾರ್ದು, ದಯವಿಟ್ಟು. ಮೇಡಮ್, ಈ ಕಡೆ ಬನ್ನಿ. Sir, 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 sorry sorry ma'am, ನಾನು ಅದಕ್ಕೆ ಹೇಳಿದ್ದು ರೋಡಲ್ಲಿ ಕೊಡಬೇಡಿ, ದಯವಿಟ್ಟು ಬನ್ನಿ ಈ ಕಡೆ. ನಾವು ಬೇರೆಯವ್ರಿಗೆ ತೊಂದರೆ ಮಾಡಬಾರ್ದು. ಬನ್ನಿ, ಅಂಗಡಿಗಳಲ್ಲಿ ಕೊಡಿ, ಅಂಗಡಿಯಲ್ಲಿ ಕೊಡಿ ಸರ್. ಬೇಡ, ಅದು ಎಲ್ಲ ಹೌದು ತಗೊಂಬರ್ಬೇಕಲ್ಲ, ಎಲ್ಲಾನು ಮುಂದೆ ನಿಲ್ಸಿ, ಅಲ್ಲೇ ಇರಿ, ಬರ್ತಾ ಇರ್ತಾರೆ. ಬನ್ನಿ, ಈ ಕಡೆ ಬನ್ನಿ ಮ್ಯಾಮ್, ಈ ಕಡೆ ಅಂಗಡಿಗಳಲ್ಲಿ ಕೊಡಿ, ಪರವಾಗಿಲ್ಲ. ಯಾರಾದ್ರೂ ಸಿಕ್ಕಿದಾಗ ನಾವು ಕೊಡೋದಾಗುತ್ತೆ, ನಾವು ಹುಡಿಕೊಂಡೋಗಿ ಕೊಡೋದು ಬೇಡ. ಹೇಳಿ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತೇಳಿ.
ಕಲ್ಬೇಡಿ ಕಲ್ಬೇಡಿ. ಕವರ್ ತಗೋಬೇಕಾಯ್ತು, ಹ್ಯಾಂಡ್ ಕವರು ಪಾಕೆಟ್ಗಳು ಮಡಿಕೋಬೇಕಾಯ್ತು.
ಅದಕ್ಕೆ ಹೇಳಿದೆ, ಬಕೆಟ್ ತಗೊಂಡಿಲ್ಲ.
ಎಲ್ಲ ಹ್ಯಾಂಡ್ ಕವರ್
ಹ್ಯಾಂಡ್ ಕವರ್ ಅಂದ್ರೆ.
ಕೊಡಿ ಸರ್, ಒಂದ್ ಕಡೆ ನಿಂತ್ಕೊಂಬಿಡಿ, ಯಾಕಂದ್ರೆ ಲೈವ್ ಹೋಗ್ತಾ ಇದೆ. ಸುಮ್ನೆ ನಿಂತ್ಕೊಂಡು ನಡೀರಿ. ಬನ್ನಿ, ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಬನ್ನಿ.
ಕೊಟ್ಟಿದ್ದಾರೆ ಬನ್ನಿ.
ಕೊಟ್ಟಿದ್ದಾರೆ ಮಲ್ಲಿ.
ಮಲ್ಲಿಕಾರ್ಜುನ್ ಸರ್, ನೀವು ಬನ್ನಿ. ಅದು ಮುಂದೆ ಕೊಡ್ತಾ ಇದ್ದಾರೆ, ಕೊಡದೇ ಇರೋದಕ್ಕೆ ಕೊಡ್ಬೇಕಷ್ಟೇ.
Happy Sankranti madam, happy Sankranti sir. ಕೊಡಿ, ಎಳ್ಳು ಬೆಲ್ಲ ಕೊಡಿ ಸರ್ಗೆ ಒಂದು ಕೊಡಿ. ಹುಷಾರಾಗಿ ಬಸ್ಸು ನೋಡ್ಕೊಂಡು ಹೋಗಿ. ಹಾ, ಹುಷಾರಾಗಿ ಹೋಗಿ, ಹುಷಾರಾಗಿ ಕೊಡಿ, ಆರಾಮಾಗಿ. ಆರಾಮಾಗಿ ಬನ್ನಿ, ಆರಾಮಾಗಿ ಬನ್ನಿ.